ಹಾಯ್ ಫ್ರೆಂಡ್ಸ್, ನಾನು ಕೇಳುವ ಇಂಟ್ರೆಸ್ಟಿಂಗ್ ಪ್ರಶ್ನೆಗಳಿಗೆ ನೀವು ಎಷ್ಟಕ್ಕೆ ಉತ್ತರ ಕೊಟ್ಟಿದ್ದೀರಾ ಎಂದು ಕೆಳಗಡೆ ಇರುವ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗಾದರೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ಮಸಾಲೆಗಳ ರಾಜ ಎಂದು ಯಾವುದನ್ನು ಕರೆಯುತ್ತಾರೆ? ಎ ಏಲಕ್ಕಿ, ಬಿ ಗಸಗಸೆ, ಸಿ ದಾಲ್ಚಿನ್ನಿ, ಡಿ ಲವಂಗ. ಸರಿಯಾದ ಉತ್ತರ ಆಪ್ಷನ್ಸ್ ಎ ಏಲಕ್ಕಿ. ಎರಡನೇ ಪ್ರಶ್ನೆ, ಶಹಜಹಾನ್ ತಂದೆಯ ಹೆಸರೇನು? A Humayun, B Jahangir, C Aurangzeb, D Akbar. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಜಹಾಂಗೀರ್. ಮೂರನೇ ಪ್ರಶ್ನೆ, ಅಪ್ಸರಾ ಬ್ರ್ಯಾಂಡ್ ಯಾವ ದೇಶಕ್ಕೆ ಸೇರಿದ್ದು? A China, B America, C India, D Germany. ಸರಿಯಾದ ಉತ್ತರ ಆಪ್ಷನ್ ಸಿ ಇಂಡಿಯಾ. ನಾಲ್ಕನೇ ಪ್ರಶ್ನೆ, ಬೀಳುವ ನಕ್ಷತ್ರಗಳನ್ನು ಏನೆಂದು ಕರೆಯುತ್ತಾರೆ? ಎ ಗ್ರಹಗಳು, ಬಿ ಧೂಮಕೇತು, ಸಿ ಉಪಗ್ರಹ, ಡಿ ಉಲ್ಕೆಗಳು. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಉಲ್ಕೆಗಳು. ಐದನೇ ಪ್ರಶ್ನೆ, ಈ ಚಿತ್ರದಲ್ಲಿ ಕಾಣುವ ಫ್ಲ್ಯಾಗ್ ಯಾವ ದೇಶದ್ದು? A Turkey, B Korea, C China, D Japan. ಸರಿಯಾದ ಉತ್ತರ ಆಪ್ಷನ್ಸ್ ಎ ಟರ್ಕಿ. ಆರನೇ ಪ್ರಶ್ನೆ, ಯೂಟ್ಯೂಬ್ ಯಾವ ದೇಶದ company? A America, B India, C Netherland, D England. ಸರಿಯಾದ ಉತ್ತರ ಆಪ್ಷನ್ಸ್ ಎ ಅಮೆರಿಕ. ಏಳನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಮೊಬೈಲ್ ಉಪಯೋಗಿಸುವ ರಾಜ್ಯ ಯಾವುದು? A Tamil Nadu, B Maharashtra, C Karnataka, D Uttar Pradesh.
ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಉತ್ತರ ಪ್ರದೇಶ್. ಎಂಟನೇ ಪ್ರಶ್ನೆ, ಭಾರತದ ಯಾವ ರಾಜ್ಯದಲ್ಲಿ ಇಲಿಗಳ ದೇವಾಲಯವಿದೆ? A Gujarat, B Rajasthan, C Kerala, D Madhya Pradesh. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ರಾಜಸ್ಥಾನ್. ಒಂಬತ್ತನೇ ಪ್ರಶ್ನೆ, ಮನುಷ್ಯನ ಕಣ್ಣುಗಳು ಎಷ್ಟು ಮೆಗಾಪಿಕ್ಸೆಲ್ ಇರುತ್ತವೆ? ಎ 640 MP, B 576 MP, C 720 MP, D 900 MP. ಸರಿಯಾದ ಉತ್ತರ ಆಪ್ಷನ್ಸ್ ಬಿ 576 MP. 10ನೇ ಪ್ರಶ್ನೆ, ಭಾರತದ ಅತಿ ಉದ್ದವಾದ ರಾಷ್ಟ್ರೀಯ ಹೆದ್ದಾರಿ ಯಾವುದು? A NH 5, B NH 7, C NH 8, D NH 10. ಸರಿಯಾದ ಉತ್ತರ ಆಪ್ಷನ್ಸ್ ಬಿ NH 7. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.